ಪ್ರತಿ ವರ್ಷ ಏನು ಒಂದು ಗಣೇಶನ ಮಣ್ಣಿನ ಗಣಪತಿಗಳನ್ನು ನೀಡುವ ಮುಖಾಂತರ ನಾವು ಪರಿಸರವನ್ನು ಕಾಪಾಡಬೇಕಂತ ನಿಟ್ಟಿನಲ್ಲಿ ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ಹಲವಾರು ವರ್ಷಗಳಿಂದ ಕಾರ್ಯಕ್ರಮ ಬರ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಹಿರಿಯ ಪತ್ರಕರ್ತರು ನಮ್ಮ ಮಾರ್ಗದರ್ಶಕರಾದಂಥ ಸಿ ಆರ್ ವಿಜಯಕುಮಾರ್ ಸರ್ ಬಂದಿದ್ದಾರೆ ಅವ್ರಿಗೂ ಸಂದರ್ಭರಾದರೂ ಸ್ವಾಗತ ಮತ್ತು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ರಾಜ್ಯ ಪ್ರಶಸ್ತಿ ವಿಜೇತರಾದಂಥ ಕೆ ಮಹೇಶ್ವರಿದ್ದಾರೆ ಅವ್ರಿಗೂ ಸಂದರ್ಭರಾದರೆ ಸ್ವಾಗತ ಮತ್ತು ನಮ್ಮ ಸೂರ್ಯದೇವ ರೇವಹಿನ ಮುಖ್ಯ ಮುಖ್ಯಸ್ಥರು ಮತ್ತು ಭಗತ್ ಸಿಂಗ್ ಸೇನೆ ರಾಜ್ಯಾಧ್ಯಕ್ಷರಂತ ಬಳ್ಳೂರು ಬಾಬುವ ಸಂದರ್ಭರಾದ ಕಾರ್ಯಕ್ರಮವನ್ನು ಕೊಡುತ್ತಾ ಸಾಂಕೇತಿಕವಾಗಿ ನಮ್ಮ ವಿಜಯ್ ಕುಮಾರ್ ಸರ್ ಮದುವೆಯ ಮಾತಾಡಲಿ ಹೇಳಿ ಬಂದಿದ್ದೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾವು ಇವತ್ತು ಪರಿಸರ ಸ್ನೇಹಿ ಗಣೇಶನ ಗಣೇಶೋತ್ಸವನ ಆಚರಣೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಚಿನ್ನಪ್ಪನವರ ಮನೆಗಳಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಬಹುಶಃ ನಾವು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಕೂಡ ಚಿನ್ನಪ್ಪನವರು ಈ ಪರಿಸರ ಸ್ನೇಹಿ ಗಣಪತಿಯನ್ನು ಕೊಡಬೇಕು ಆ ನಿಟ್ಟಿನಲ್ಲಿ ಪರಿಸರವನ್ನು ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೆಚ್ಚನ್ನು ಇಟ್ಟಿದ್ದಾರೆ ನೀವು ಕಳೆದ ಸುಮಾರು ವರ್ಷಗಳಿಂದ ನಾವು ಈ ಪಿ ಒ ಪಿ ಗಣೇಶ ಮತ್ತು ಬಣ್ಣ ಬಣ್ಣದ ಗಣೇಶನನ್ನು ನಾವು ಇಡ್ತಾ ಇಡ್ತಾ ಬಂದಿದ್ವಿ ಬಹುಶಃ ಎಲ್ಲ ಹುಡುಗರಿಗೂ ಅದೊಂದು ಹುಚ್ಚು ಅಂದರೆ ನಾವು ದೊಡ್ಡ ಗಣೇಶನ ಅಥವಾ ಹತ್ತು ಅಡಿ ಹದಿನೈದು ಅಡಿ ಇಪ್ಪತ್ತಡಿ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ ಅದರ ಪರಿಣಾಮಗಳು ಏನಾಗ್ತದೆ ಅನ್ನೋದು ಕೂಡ ನಾವು ಯೋಚನೆ ಮಾಡೋಕ್ಕೋಗೋದಿಲ್ಲ ಇವತ್ತು ದಿನೇ ದಿನೇ ಈ ಕೆರೆಗಳು ಇವೆಲ್ಲ ಕಲುಷಿತ ಆದಂಥ ಸಂದರ್ಭದಲ್ಲಿ ಬಹುತೇಕ ಕಡೆ ಗಣ ಗಣಪತಿಯನ್ನು ಈ ಹೋಗಿನಲ್ಲಿ ಮಾಡ್ತಾರೆ ಅಂದರೆ ನಾವು ಈ ಮಣ್ಣಿನ ಗಣಪತಿಯನ್ನು ಬಹುಶಃ ಐದಡಿ ಎಂಟು ಅಡಿ ಹತ್ತು ಅಡಿ ಮಾತ್ರ ಮಾಡೋಕೆ ಸಾಧ್ಯ ಆಗ್ತದೆ ಕಾರಣ ಭಾಳ ಭಾರ ಅನ್ನಿಸ್ತದೆ ಆ ಕಾರಣಕ್ಕೋಸ್ಕರ ನಾವು ಹುಚ್ಚು ಒಂದು ಹದಿನೈದು ಅಡಿ ಇಪ್ಪತ್ತು ಅಡಿ ಮೂವತ್ತು ಅಡಿ ಮಾಡ್ಬೇಕಂತ ಆ ನಿಟ್ಟಿನಲ್ಲಿ ಅದು ಎತ್ಕೊಂಡು ಹೋಗಿ ನಾವು ಕೆರೆ ಅಥವಾ ಯಾವುದೋ ಕುಂಟೆಯಲ್ಲಿ ಮಾಡಿದರೆ ಅದು ಯಾವತ್ತೂ ಉಪಯೋಗಕ್ಕೆ ಗಣೇಶನ ಕರಗೋದಿಲ್ಲ ಆದರೆ ಪರಿಸರ ಸ್ನೇಹಿ ಗಣೇಶನ ಅಂತ ಬರೀ ಜೇಡಿ ಮಣ್ಣಿನಿಂದ ತಯಾರಿ ತಯಾರಿಸಿದಂಥ ಮಣ್ಣಿನ ಏನಿದೆ ಅದನ್ನು ಒಂದು ಸಮರ್ಪಕ ರೀತಿಯಲ್ಲಿ ವಿಸರ್ಜನೆ ಮಾಡಿದಾಗ ಅದು ಮತ್ತೆ ಮಣ್ಣಾಗಿ ಕರಿಗೆ ಅದರಲ್ಲಿ ಆಗ್ತದೆ ಅದರಲ್ಲಿ ಯಾವುದು ಕೂಡ ಬಣ್ಣ ಅನ್ನೋದು ಮಿಷನ್ ಆಗೋದಿಲ್ಲ ಜೊತೆಗೆ ಮತ್ತೆ ಅದು ಜೇಡಿ ಮಣ್ಣಾಗೇ ಉಳ್ಕೊತದೆ ಜೊತೆಗೆ ನಾವು ಮತ್ತೆ ಅದೇ ಮಣ್ಣನ್ನು ಮುಂದೊಂದು ವರ್ಷಕ್ಕೆ ನಾವು ಉಪಯೋಗಿಸ್ಬೋದು ನಾವು ಇಷ್ಟು ಮಾತ್ರ ನಾವು ತಿಳ್ಕೊಂಡಿದ್ದು ಸಾಧ್ಯ ಆಗ್ತದೆ ಆದರೆ ಮೊದಲುತಃ ನಾವು ಮಣ್ಣಿಂದ ಯಾಕೆ ಮಾಡಬೇಕು ಅನ್ನೋದಾದರೆ ಈ ಪುರಾಣ ಕಾಲದಲ್ಲಿ ನಾವು ಶಿವ ಪಾರ್ವತಿ ಆದಂತಹ ಗಣಪತಿ ಈ ತನ್ನ ತಾಯಿ ಸ್ನಾನ ಮಾಡುವಾಗ ಬಾಗಲಲ್ಲಿ ಅಡ್ಡವಾಗಿ ಇರ್ತಾರೆ ಗಣೇಶ್ ಗಣಪತಿ ಆ ಶಿವ ಬಂದಾಗ ನಮಗೆ ಒಳಗೆ ಬಿಡೋದನ್ನ ಕಾರಣಕ್ಕೋಸ್ಕರ ತಲೆಯನ್ನು ಕಡಿದು ಅದಕ್ಕೆ ಆನೆಯ ದನ್ನು ಅದನ್ನು ಮಾಡುತ್ತಾರೆ ಅದೊಂದು ಪುರಾಣ ಇತಿಹಾಸ ಜೊತೆಗೆ ಪಾರ್ವತಿಯ ದೇಹದ ಒಂದು ಮೇಲಿರುವಂಥ ಮಣ್ಣಿನಿಂದ ಈ ಗಣಪತಿಯನ್ನು ತಯಾರು ಮಾಡುವಂಥ ಮಾಡಿದ ಉದ್ದೇಶಕ್ಕೋಸ್ಕರ ಇವತ್ತು ಮಣ್ಣಿನ ಗಣಪತಿಯನ್ನು ಮಾಡುವಂಥದ್ದು ನಾವು ಅರಿಶಿನ ಜೊತೆಗೆ ಸಗಣಿಯನ್ನು ಕೂಡ ಅದನ್ನು ಮಾಡ್ತೀವಿ ಜೊತೆ ಗಂಧ ಲೇಪಿತವಾದಂತಹ ಗಣಪತಿಯನ್ನು ಮಾಡ್ತೀವಿ ಅದು ಮೂಲತಃ ಒಂದು ಸಣ್ಣ ಪ್ರಮಾಣದಲ್ಲಿ ಇದ್ದಾಗ ಅದಕ್ಕೆ ನಾವು ಒಂದು ಅದೊಂದು ಪ್ರಾಣ ಆಗ್ತದೆ ಅದು ನಾವು ಬರೀ ಮೆರವಣಿಗೆಗೋಸ್ಕರ ಆಡಂಬರ ಅದಕ್ಕೋಸ್ಕರ ನಾವು ಪೀವಕ ಗಣೇಶನ ಮಾಡ್ತೀವಿ ಈ ಗಣೇಶ ಹಬ್ಬ ಅನ್ನೋದು ಒಂದು ರಾಜಕೀಯವಾಗಲಿ ಸಾಂಸ್ಕೃತಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಈ ಒಂದು ಗಣೇಶ ಹಬ್ಬ ನಾವು ಆಚರಣೆ ಮಾಡುವಂಥ ಉದ್ದೇಶ ಇವು ಸಾಂಸ್ಕೃತಿಕವಾಗಿ ಅಂದರೆ ನಾವು ವಿವಿಧ ಈ ಒಂದು ಗಣೇಶ ಹಬ್ಬ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ದೊಡ್ಡವ್ರಿಗೆ ಕಲಾವಿದರಿಗೆ ವಿವಿಧ ಕಲಾತಂಡಗಳನ್ನು ಕರೆಸಿ ಮೆರವಣಿಗೆಯನ್ನು ಮಾಡುವಂಥದ್ದು ರಾಜಕೀಯ ಯೋಗ ನಾವು ಎಲೆಕ್ಷನ್ ಹತ್ರ ಬರ್ತದೆ ಅಂದರೆ ಗಣೇಶನ ಹಬ್ಬ ಜಾಸ್ತಿ ಆಗ್ತದೆ ಕೊಡುವಂಥವ್ರು ಜಾಸ್ತಿ ಆಗ್ತಾರೆ ಈಗ ನಾವು ನೆಕ್ಸ್ಟು ನಾವು ಎಲೆಕ್ಷನ್ಗೆ ಓಟ್ ಮಾಡುವ ಕಾರಣಕ್ಕೋಸ್ಕರ ಈ ರಾಜಕಾರಣಿಗಳು ಈ ರಾಜಕೀಯವಾಗಿ ಕೂಡ ಅದನ್ನು ಮಾಡ್ತಾರೆ ಜೊತೆಗೆ ಈ ಶೈಕ್ಷಣಿಕವಾಗಿ ಏನಂದರೆ ಈಗ ನಾವು ಏನು ಶಾಲಾ ಕಾಲೇಜುಗಳಲ್ಲೂ ಕೂಡ ಒಂದು ಭಯ ಇರಲಿ ಭಕ್ತಿ ಇರಲಿ ಆ ಮೂಲಕ ಒಂದು ಗಣಪತಿಯನ್ನು ನೆನೆಸ್ಕೊಂಡು ಪ್ರಥಮವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಗಣಪತಿಯನ್ನು ಪೂಜೆ ಮಾಡಿದ್ರೆ ಅದಕ್ಕೊಂದು ಸಾರ್ಥಕತೆ ಅಂತ ಸಾಕಷ್ಟು ಆ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ ಇನ್ನು ಸಾಮಾಜಿಕವಾಗಿ ಅಂದರೆ ನಾವು ಊರಿನ ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡ ನಾವು ಈ ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತೀವಿ ಸಾಮಾನ್ಯವಾಗಿ ಭಾರತ ದೇಶದಲ್ಲಿ ವಿವಿಧ ಧರ್ಮಗಳು ಜಾತಿಗಳು ಮತ್ತು ಪಂಗಡ ಪಂಥೀಯಗಳು ಕೂಡ ಇದ್ದರೂ ಕೂಡ ಹಿಂದೂ ಧರ್ಮದಲ್ಲಿ ಹೆಚ್ಚು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ ಅದರಲ್ಲೂ ಈ ಗಣೇಶ ಹಬ್ಬವನ್ನು ಸಾಮಾಜಿಕವಾಗಿ ಎಲ್ಲ ಧರ್ಮದವರು ಅಥವಾ ಜಾತಿಯವರು ಕೂಡ ಇದನ್ನು ಆಚರಣೆ ಮಾಡ್ತಾರೆ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಇದೊಂದು ಕೆಲಸ ಮಾಡಬೇಕು ಒಗ್ಗಟ್ಟಾಗಿ ಆಚರಣೆ ಮಾಡಬೇಕು ಒಂದು ಭಯದಿಂದ ಭಕ್ತಿಯಿಂದ ಮಾಡಿದಾಗ ಮಾತ್ರ ನಮಗೆ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಮೂಲಕ ಸೇರುವ ಸಾಧ್ಯ ಆಗ್ತದೆ ಹಬ್ಬಗಳೆಂದರೆ ಸಮ್ರು ಮನೇಲಿ ಮಾಡ್ಕೊತಾರೆ ವರಲಕ್ಷ್ಮಿ ಹಬ್ಬ ಅವ್ರ ಮನೇಲಿ ಮಾಡ್ಕೊತಾರೆ ಆದರೆ ಗಣೇಶನ ಹಬ್ಬವನ್ನು ಮಾತ್ರ ನಾವು ಈ ಸಾಮಾಜಿಕವಾಗಿ ಊರಿನ ಮದ್ಯ ಇಟ್ಟು ಮಾಡ್ತಾ ಇದ್ವಿ ಮೊದಲೆಲ್ಲ ನಾವೆಲ್ಲನೂ ಮಾಡ್ತಾ ಮಾಡ್ತಾಯಿದ್ವಿ ಇವಾಗ ಗಲ್ಲಿಗೆ ಒಂದು ಮನೆ ಮುಂದೆ ಒಂದು ಆ ರೀತಿ ಆಗಿಬಿಡುತ್ತೆ ಅವೆಲ್ಲ ಸ್ವಲ್ಪ ಬಿಡಬೇಕು ಆದಷ್ಟು ಸಾವು ನಾವು ಪರಿಸರ ಸ್ನೇಹಿ ಗಣಪತಿಯನ್ನು ಮಣ್ಣಿನಲ್ಲಿ ಮಾಡಿರುವಂಥ ಗಣಪತಿಯನ್ನು ಜೇಡಿ ಮಣ್ಣಿನಿಂದ ಮಾಡಿರುವಂಥ ಗಣಪತಿಯನ್ನು ಮಾಡಿದಾಗ ಅದೊಂದು ವ್ಯವಸ್ಥಿತವಾಗಿ ಮತ್ತು ಸಂಪ್ರದಾಯಬದ್ಧವಾಗಿ ಶಾಸ್ತ್ರೋತ್ತವಾಗಿ ಮಾಡಿದಾಗ ಮಾತ್ರ ನಮ್ಮ ನಮ್ಮಲ್ಲೂ ಕೂಡ ಒಂದು ಭಕ್ತಿ ಅನ್ನೋದು ಉಂಟಾಗ್ತದೆ ಅದು ಬಿಟ್ಟು ಬರೀ ನಾವು ಕಟಾಚಾರಕ್ಕೋಸ್ಕರ ದುಡ್ಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ ಈ ಟೈಮಲ್ಲಿ ಅದರ ಬದಲು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಗಣ ಗಣೇಶೋತ್ಸವವನ್ನು ಆಚರಣೆ ಮಾಡಿದರೆ ಉತ್ತಮ ಅಂತ ಇಂಥ ಸಂದರ್ಭ ಈ ಸಂದರ್ಭದಲ್ಲಿ ಹೇಳ್ತೀನಿ ನಮ್ಮ ಚಿನ್ನಪ್ಪನವರು ಇಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಇದೇ ರೀತಿ ಮುಂದುವರಿಸಿದೆ ಅಂತ ಈ ಸಂದರ್ಭದಲ್ಲಿ ಪೂರ್ಕೊಂತ ನನಗೆ ಮಾತನಾಡುವ ಅವಕಾಶವನ್ನೇ ಚಿನ್ನಪ್ಪ ಅವರಿಗೆ ನಮ್ಮ ಅತಿಥಿಗಳಿಗೆ ಎಲ್ಲರಿಗೂ ಕೂಡ ನಮಸ್ಕಾರ ಗಣಪತಿ ಹಬ್ಬದ ಆರ್ಥಿಕ ಸೌಭಾಗ್ಯಗಳು ನಾನು ಕೋರ್ತಾ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿವಿಧ ಗ್ರಾಮಗಳ ಯುವ ಗಣಪತಿ ಸೇವಾ ಸಮಿತಿಗಳಿಗೆ ಮಣ್ಣಿನ ಗಣಪತಿಯನ್ನು ವಿತರಣೆ ಮಾಡಿ ಅದರ ಮೂಲಕ ಒಂದು ಪರಿಸರ ಜಾಗೃತಿ ಮೂಡಿಸುವ ಒಂದು ಉನ್ನತವಾದ ಈ ಒಂದು ಆಲೋಚನೆ ನಮ್ಮ ಅಧ್ಯಕ್ಷರು ರಾಷ್ಟ್ರೀಯ ಪ್ರಶಸ್ತಿ ಪರಿಸರಾದ ಚಿನ್ನಪ್ಪ ಅವರಿಗೆ ಬಂದು ಹಲವಾರು ವರ್ಷಗಳಿಂದ ನಾವು ಇದನ್ನು ತಪ್ಪದೇ ಆಚರಿಸ್ಕೊಂಡು ಬರ್ತಾ ಇದ್ದೀವಿ ಎಲ್ಲ ಗಣಪತಿಗಳ ಊರುಗಳಲ್ಲಿ ಇರುವಂಥ ಯುವಕರಿಗೆ ಹೇಳೋದೇನಂತಂದ್ರೆ ಒಂದು ಸೌಹಾರ್ದವಾದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಜಾತಿ ಜನಾಂಗದನ್ನ ಎಲ್ಲ ರಾಜಕೀಯ ಪಕ್ಷಗಳನ್ನು ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡಿ ಇದರಿಂದ ನಮ್ಮ ನಡುವೆ ಒಂದು ಭ್ರಾತೃತ್ವ ಏನಿದೆ ಬಾಂಧವ್ಯ ಇನ್ನೂ ವೃದ್ಧಿಯಾಗಲಿ ಅಂತ ಹೇಳ್ತಾ ಪರಿಸರ ಸ್ನೇಹಿ ಗಣಪತಿಯನ್ನು ಮಾತ್ರ ಬಳಸಿ ಈ ಗಣಪತಿ ಏನಿದೆ ಗೌರಿ ಗಣಪತಿ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಗ್ರಾಮಗಳಲ್ಲಿ ಒಂದು ಸೌಹಾರ್ದವಾದ ಶಾಂತಿ ನೆಲೆಸಲಿ ಅಂತೇಳಿ ಎಲ್ಲರಿಗೂ ಕೋರ್ಕೊಳ್ತಾ ಮತ್ತೊಮ್ಮೆ ಗಣಪತಿ ಹಬ್ಬದ ಎಲ್ಲ ಅತಿಥಿಗಳಿಗೆ ಧನ್ಯವಾದ ಟುಮೋಗಿ ಈ ಒಂದು ಕಾರ್ಯಕ್ರಮ ಕೇಂದ್ರ ಬಂದ ನಮ್ಮ ಚಿನ್ನಪ್ಪನವ್ರಿಗೆ ಧನ್ಯವಾದ ತೋರಿಸ್ತಾ ಸಮಾಜದಲ್ಲಿ ಸಾಕಷ್ಟು ಇರ್ತಾರೆ ಆದರೆ ಸೇವೆ ಮಾಡುವಂಥದ್ದು ಬಹಳಷ್ಟು ಕಡಿಮೆ ಆದರೆ ನಮ್ಮ ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಬಿ ನಾನು ಸಹಕಾರ ಒಂದು ಸಂಘ ಪ್ರತಿ ಗ್ರಾಮದಲ್ಲಿ ಒಂದು ಸಂಘಟನೆಯನ್ನು ಹುಟ್ಟಾಗ್ದಂಥವ್ರು ನಿಜವಾಗ್ಲೇ ಹೇಳ್ಬೇಕಂದ್ರೆ ಅದು ಚಿನ್ನಪ್ಪನವರು ಮಾತ್ರ ಯಾಕಂದರೆ ನಾನು ಕೂಡ ನಮ್ಮ ಊರು ಗ್ರಾಮದಲ್ಲಿ ಕೂಡ ಒಂದು ಭಗತ್ ಸಿಂಗ್ ಊರು ಕೇಳಿದ ಸಂಘವನ್ನು ಕಟ್ಟಾಕಿ ಇವತ್ತು ಈ ಮಟ್ಟಿಗೆ ಬೆಳೆದ ಕಾರಣ ಅದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಅದು ಚಿನ್ನಪ್ಪುರು ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಚಿನ್ನಪ್ಪ ಅವರು ನಾವೇನು ಹೇಳ್ತಾ ಇಲ್ಲ ಸಾಕಷ್ಟು ಹೋರಾಟಗಳನ್ನು ಭಾಗವಹಿಸ್ಕೊಂಡು ಮಾಡ್ತಾ ನೊಂದವರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಆಮೇಲೆ ಇನ್ನಷ್ಟು ಒಂದು ಅಷ್ಟು ಸೇವೆಯನ್ನು ಮಾಡುವಂಥ ಶಕ್ತಿ ಕೊಡ್ಲಿ ರಾಜಕೀಯವಾಗಿ ಅವರು ಇನ್ನಷ್ಟು ಪ್ರಗತಿ ಅಂತ ಈ ಮಾತನ್ನು ಎಲ್ಲ ಗ್ರಾಮಗಳಲ್ಲಿ ವಿಜೃಂಭಣೆಯಿಂದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಕಾರ್ಯಕ್ರಮಗಳನ್ನು ಮಾಡ್ತೀರಾ ಆದರೆ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಎಂಥದ್ದು ಭಾಳ ಕಡೆ ನೋಡ್ತಾ ಇರ್ತೀವಿ ನಾವು ಜಗಳ್ರು ಮಾಡ್ಕೊಳೋದು ಹೊಡೆದಾಟಗಳು ಮಾಡ್ಕೊಳೋದು ಮತ್ತು ಒಬ್ರಿಗೊಬ್ರು ಹೆಚ್ಚಾಡ್ಕೊಳ್ತಕ್ಕಂಥದ್ದು ಮಾಡಬೇಡಿ ಗಣೇಶನಿರ್ತಕ್ಕಂಥದ್ದೇ ಭಾವೈಕ್ಯತೆ ಒಗ್ಗಟ್ಟಾಗಿ ಮಾಡಲಿಕ್ಕೆ ಹಂಗಾಗಿ ಭಕ್ತಿ ಭಾವದಿಂದ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಚಿತ್ತಾಡಬಾರ್ದು ಅಂತ ಮತ್ತೆ ಯಾವುದೇ ಕಾರಣಕ್ಕೂ ಈ ಪಿ ಓಪಿ ಗಣೇಶವನ್ನು ನೀವು ಆದಷ್ಟು ಕಡಿಮೆ ಮಾಡಿ ಮಣ್ಣಿನ ಗಣಪತಿಗಳನ್ನು ಇಡ್ತಕ್ಕಂಥದ್ದು ಮತ್ತು ಗಣೇಶದ ಉದ್ದೇಶನೇ ಒಗ್ಗಟ್ಟು ಮಾಡ್ತಕ್ಕಂಥದ್ದು ನಾವು ಒಂದನ್ನು ಕೂಡಿಸ್ತಕ್ಕಂಥದ್ದು ಆದರೆ ಇವತ್ತೇನಾಗ್ತದೆ ಅಂದರೆ ಗಲ್ಲಿ ಗಲ್ಲಿಗೂ ಬೀದಿ ಬೀದಿಗೆ ಬೇರೆ ಆಗ್ತಕ್ಕಂಥ ವಾತಾವರಣ ಆಗ್ತದೆ ಹಂಗೆ ಆಗಬಾರ್ದು ಯಾಕಂತ ಹೇಳಿದ್ರೆ ಬ್ರಿಟಿಷರು ನಮ್ಮನ್ನು ಸಾವಿರಾರು ವರ್ಷಗಳ ಕಾಲ ಆಡಿದ್ದು ಹಿಂಗೆ ನಮ್ಮ ಬಲಿಷ್ಠ ಭಾರತದಲ್ಲಿ ಸಾಮಂತ ರಾಜಗಿದ್ದು ಹಲವಾರು ನಮ್ಮದು ಎಂಥದ್ದು ಶ್ರೀಮಂತವಾದ ದೇಶವನ್ನು ನಮ್ಮ ಬ್ರಿಟಿಷರು ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯ ರಾಜ್ಯದಲ್ಲಿ ಜಗಳನ್ನ ತಂದಿಟ್ಟು ಮುನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಡೋದು ಹಂಗೆ ಆವಾಗ ನಮ್ಮನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲಾದರೂ ಒಂದು ಕಡೆ ಸೇರ್ಕೋಬೇಕಾದ್ರೆ ಬ್ರಿಟಿಷ್ ನಮ್ಮ ತೊಂದರೆ ಕೊಡ್ತಾಯಿದ್ದು ಆಗ ನಮ್ಮ ಬಾಲಗಂಗಾಧರ ತಿರ್ಕವರು ಬೀದಿ ಬೀದಿನಲ್ಲಿ ಗಣೇಶನನ್ನು ಕುಣಿಸುವ ಮುಖಾಂತರ ಆ ಗಣೇಶನ ನೆಪದಲ್ಲಿ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋದಕ್ಕೆ ಚಳುವಳಿಯಲ್ಲಿ ಎಂದು ಭಾಗವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಬಾಲಗಂಗಾಧರನಾಥವರು ಇದನ್ನು ಒಂದು ಐಕ್ಯತೆಯ ಏಕತೆಯನ್ನು ಮಾಡಲಿಕ್ಕೆ ಸಂಘಟನೆ ಮಾಡತಕ್ಕಂಥದನ್ನ ಇವತ್ತು ಮಾಡಿದ್ದಾರೆ ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ದೈವಭಕ್ತಿ ಸಂಘಟನೆಗಿಂತ ತೋರ್ಪಡಿಕೆ ಆಗ್ತದೆ ಅದು ಆಗಬಾರ್ದು ಅಂತಕ್ಕಂಥದ್ದು ಮತ್ತು ಎಲ್ರಿಗೂ ಶುಭ ಆಗಲಿ ಎಲ್ರಿಗೂ ಕೂಡ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ನೀವು ಬಿಡ್ತಕ್ಕಂಥ ಸಂದರ್ಭದಲ್ಲಿ ಬೆಳಗ್ಗೆ ಹಚ್ಚಿ ಬಿಡಿ ನೈಟಲ್ಲಿ ಡಿ ಜೆ ಸೌಂಡ್ ತಮಟೆ ಹೊಡ್ಕೊಂಡು ಆಳವಾಗಿರ್ತಕ್ಕಂಥ ನೀರಿನ ಪ್ರದೇಶದಲ್ಲಿ ಜೀವಗಳಿಗೆ ಭಾಳ ಅಮೂಲ್ಯ ಇರ್ತದೆ ಭಾಳಷ್ಟು ಜನ ಮಕ್ಕಳನ್ನು ಕರ್ಕೊಂಡೋಗಿ ಭಾಳಷ್ಟು ಜನ ಪ್ರಾಣಾಪಾಯಗಳ ಇದಾಗ್ತದೆ ಹಂಗೆಲ್ಲ ಆಗಬಾರ್ದು ಮತ್ತು ಪಲ್ಲಕ್ಕಿಗಳು ಅವೆಲ್ಲ ಕೆಲವರೆಲ್ಲ ಮಾಡುವಾಗ ಭಾಳ ಹುಷಾರಾಗಿ ಮಾಡಬೇಕಾಗ್ತದೆ ಯಾಕಂದ್ರೆ ಮೇಲೆ ಪವರ್ ಇರ್ತದೆ ತುಂಬ ಜನ ಕರೆಂಟ್ ಕೂಡ ಇರ್ತದೆ ಹಾಗಾಗಿ ಇದನ್ನು ಭಾಳ ಶಾಸ್ತ್ರೋತ್ತವಾಗಿ ಮತ್ತು ಜೊತೆಗೆ ಜಾಗರೂಕವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಮಾಡ್ತೀನಿ